ಇವತ್ತು ಬೇಗ ಎದ್ದಿದ್ದೇನೆ. ಅಂದರೆ ಸ್ವಲ್ಪ ಇದು ಗರಿಕೆ ಎಲ್ಲ ತರಲಿಕ್ಕಿತ್ತು. ನಾಳೆ ಅಂದರೆ ಶುಕ್ರವಾರ ನಮಗೆ ಪೂಜೆ ಎಲ್ಲ ಉಂಟು. ಮತ್ತು ಸ್ವಲ್ಪ ಬೇರೆ ಕೆಲಸ ಕೂಡ ಇತ್ತು ನಮಗೆ. ಇದು ರಾಗಿ ನಿನ್ನೆ ನೆನೆ ಹಾಕಿದ್ದು. ಬೆಳಿಗ್ಗೆ ಅಂದರೆ ಅವಳು ಏನು ತಿನ್ನಲಿಕ್ಕೆ ಎಲ್ಲ ಕೇಳುವುದಿಲ್ಲ, ದೋಸೆ ಎಲ್ಲ ಮಾಡಿದರೆ ಗಡಿಬಿಡಿಯಲ್ಲಿ ಬೇಡ ಅಂತ ಹೇಳ್ತಾಳೆ. ಹಾಗೆ ನಾನು ರಾತ್ರಿ ರಾಗಿಯನ್ನು ನೆನೆ ಹಾಕುದು, ಅದು ಬೆಳಿಗ್ಗೆ ಎದ್ದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಅದರದ್ದು ಹಾಲು ತೆಗೆದು ಕುದಿಸಿ ಕೊಡೋದು.
ರಾಗಿದ್ದು ಹಾಲು ತೆಗೆದಿದ್ದೇನೆ ಇದರಲ್ಲಿ. ಇದಕ್ಕೆ ಬೇಕಾದರೆ ಇನ್ನೂ ಬೆಲ್ಲ ಕೂಡ ಹಾಕ್ಬೋದು, ಆದರೆ ಅವಳಿಗೆ ಇಷ್ಟ ಇಲ್ಲ ಬೆಲ್ಲ, ಸಿಹಿ ಸಿಹಿ ಬೆಳಿಗ್ಗೆ ತಿನ್ನಲಿಕ್ಕೆ ಆಗುವುದಿಲ್ಲ, ಅದು ಕುಡಿಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾಳೆ, ತುಂಬ ಸಿಹಿ ಆಗ್ತದೆ ಅಂತ. ಹೀಗೆ ನೀವು ಇದು ಮಾಡಿ ಬೆಳಿಗ್ಗೆ ಒಳ್ಳೆಯದಾಗ್ತದೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇವತ್ತು ಬ್ರೇಕ್ಫಾಸ್ಟಿಗೆ ನಮಗೆ ಉದ್ದು ದೋಸೆ. ಇದಕ್ಕೆ ನಾವು ಕೊಂಕಣಿಯಲ್ಲಿ ಮುಷ್ಟಿಪೋಳ ಅಂತ ಹೇಳ್ತೇವೆ.
Chudi ಪೂಜೆಗೆ ರೆಡಿ ಮಾಡಿದ್ದೇನೆ. ಇದು ದೇವರಿಗೆ ತೆಗೆದಿಟ್ಟಿದ್ದೇನೆ. ಈಗ Chudi ಪೂಜೆ ಮಾಡುವ. ದೇವರಿಗೆ ಪೂಜೆ ಮಾಡುದು.
ನಮ್ಮ ದೇವರಿಗೆ ಚೂಡಿಯನ್ನು ಇಟ್ಟು ನಂತರ ಆರತಿಯನ್ನು ಮಾಡುವುದು. ಇದು ನಮ್ಮ ಕುಲದೇವರು. ನಂತರ ಕುಂಕುಮವನ್ನು ಹಚ್ಚುವುದು.
ಇದು ನೋಡಿ, ಇದು ಫ್ಲವರ್ ನೋಡಿ ಅಂತೆ, ಇದು ಕಲರ್ ನೋಡಿ ಅಂತೆ. ಇದು ಫ್ಲವರ್ ನಂಗೆ ಗೊತ್ತಿಲ್ಲ ಎಂತ ಅಂತ, ಇದು ಎಂತ ಹೇಳ್ತಾರೆ, ಇದು ಕಲರ್ ನೋಡಿ ಅಂತೆ, ಒಳ್ಳೇದುಂಟಲ್ಲ, ಒಂಥರ ಪರ್ಪಲಿಶ್ ಹಾಗೆ ಹಾಗೆ ಚೆಂದ ಕಾಣ್ತದೆ ಇದು ಪರ್ಪಲಿಶ್, ಮತ್ತು ಮೇಲೆ ಫ್ಲವರ್ ಬ್ಲೂ ಕಲರ್ ಆಗಿ. ಸೊ ಅದು ಒಂದು ಚೆಂದ ಕಾಣ್ತದೆ. ಸೊ ಹಾಗೆ ನೋಡಿ. ಹಾಯ್ ಫ್ರೆಂಡ್ಸ್, ಸೊ ನಾವು ಈಗ ಕಟೀಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಎಷ್ಟು ಎಷ್ಟು ನೀರುಂಟು ನೋಡಿ ಅಂತ ಇಲ್ಲಿ ಫಾಲ್ಸ್ ಅಲ್ಲಿ ತುಂಬಾ ನೀರಾಗಿದೆ. ಅಲ್ಲಿ ನೋಡಿ ಅಂತೆ, ಅಲ್ಲಿ ಒಂದು ಬರ್ಡ್ ಉಂಟು ನೋಡಿ ಅಂತೆ.
ಫ್ರೆಂಡ್ಸ್, ಸೊ ನಾವೀಗ ನೀಲಗಿರಿಸಿಗೆ ಹೋಗ್ತಾ ಇದ್ದೇವೆ. ಏನೋ ಶಾಪಿಂಗ್ ಮಾಡಲಿಕ್ಕಿತ್ತು ಸ್ವಲ್ಪ, ನನ್ನ ಸ್ಟೇಷ್ನರಿ ಇತ್ತು, ನನ್ನ ಕಾಲೇಜ್ ಶುರು ಆಯ್ತಲ್ಲ, ಸೊ ಸೊ ಹಾಗೆ ನಮಗೆ ಈಗ ಹೋಗಿ ಬರ್ತೇವೆ ಆಯಿತಾ. ನಾನು ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ, ಅಲ್ಲಿ ಬಿಡುವುದಿಲ್ಲ ಅವರು. ಸೊ ನಾನು ಅಲ್ಲಿ ಹೋಗಿ ಬರ್ತೇವೆ. ಸೊ ನಾವು ನೀಲಗಿರಿಸಿಗೆ ಹೋಗಿ ಬಂದ್ವಿ. ಈಗ ನಾನು ನಿಮಗೆ ತೋರಿಸ್ತೇನೆ ನಾನು ಏನೆಲ್ಲ ತಗೊಂಡಿದ್ದೇನಂತ. ಏನೆಲ್ಲ ತಗೊಂಡಿದ್ದೇನಂತ ನಾನು ನಿಮಗೆ ಹೇಳ್ತೇನೆ. ಫಸ್ಟ್ ಇದು ಹ್ಯಾಂಡ್ ವಾಶ್, ಮತ್ತು ಒಂದು ಬ್ರಷ್ ಬ್ರಷ್ ತಗೊಂಡಿದ್ದೇನೆ, ಮತ್ತು ಕ್ರಯಾನ್ಸ್ ತಗೊಂಡಿದ್ದೇನೆ, ಕ್ರಯಾನ್ಸ್, ಮತ್ತು ಸೋಪ್ ತಗೊಂಡಿದ್ದೇನೆ, ಮತ್ತು ಒಂದು ಗಮ್, ಒಂದು ಚಾಕ್ಲೇಟ್, ಮತ್ತು ಒಂದು ಡಿಶ್ ವಾಶ್, ಮತ್ತು ನಂದು ಸೋಪ್ಸ್, ಇದು ಪೆನ್, ವೈಟ್ನರ್ ತಗೊಂಡಿದ್ದೇನೆ, ಇದು ಲೆಮನ್ ನಿಮಗೆ ಗೊತ್ತು, ಇದು ಎಂತ ಇಲ್ಲ, ಮತ್ತು ಹಪ್ಪಳ,
ಹಪ್ಪಳ, ರಾಗಿ,
ಇದು ರಾಗಿ, ಇದು ಕಾರ್ನ್. ನನಗೆ ಒಂದು ನೋಟ್ ಪ್ಯಾಡ್ ಬೇಕಿತ್ತು, ಅದು ತಗೊಂಡೆ. ಮತ್ತು ಇದೊಂದು ಬುಕ್ ತಗೊಂಡಿದ್ದೇನೆ ನೋಟ್ಸಿಗೆ. ಮತ್ತು ಇದು ಡಿ ಡಿ ಟಿ ಹೇಳ್ತಾರಲ್ಲ ಅದು. ಸೊ ಇಷ್ಟನ್ನು ತಗೊಂಡಿದ್ದೇನೆ ನಾನು. ಹಾಯ್ ಫ್ರೆಂಡ್ಸ್, ಸೊ ನಾನು ಇಲ್ಲಿ ಆ್ಯಕ್ಚುಲಿ ಮೂವಿ ವಿಷಯದಲ್ಲಿ ಹೇಳಲಿಕ್ಕೆ ಬಂದಿದ್ದೇವೆ. ಸೊ ಅದು ಏನಂದರೆ, ನಾವೀಗ ಮೂವಿ ಹೋಗಿ ಬಂದಿದ್ವಿ, Su from So. ಅದು ತುಂಬ ಒಳ್ಳೇದಿತ್ತು ಆ್ಯಕ್ಚುಲಿ. ಕನ್ನಡ ಮೂವಿ ಆಯಿತಾ, Su from So ಅಂತ. ಸೊ ಅದು ಎಂತ ಗೊತ್ತಾ, ತುಂಬ ಅಂದರೆ ಫನಿ ಮೂಮೆಂಟ್ಸ್ ಇತ್ತು. ಮತ್ತು ನಂದು ಒಪಿನಿಯನ್ ಅದು ತುಂಬ ನನಗೆ ತುಂಬ ಇಷ್ಟ ಆಯಿತು ಅದು ಮೂವಿ ನೋಡಿ. ಸೊ ಹಾಗೆ ನೀವು ಸಹ ಹೋಗಿ ಅದಕ್ಕೆ. ಫ್ರೆಂಡ್ಸ್, ಸೊ ನಾವು ಈಗ ಇದೆಂತ ಮಾಡುದು, ಶಾವಿಗೆ ಮಾಡ್ತಾ ಇದ್ದೇವೆ ಅಲ್ಲ, ಶಾವಿಗೆ ಮಾಡೋದಲ್ಲ ನೋಡಿ, ಶಾವಿಗೆ ಮಾಡ್ತಾ ಇದ್ದೇವೆ.
ಶಾವಿಗೆ ಶಾವಿಗೆ. ಹ್ಮ್ ಹ್ಮ್ ನಾಳೆ ಬೆಳಿಗ್ಗೆಗೆ,
ನಾಳೆ ಬೆಳಗ್ಗೆಗೆ ಶಾವಿಗೆ.
ಇವತ್ತು ಮಾಡಿ ಇಡುದು, ನಾಳೆ ಬೆಳಿಗ್ಗೆ ಸಹ ಆಗ್ತದೆ.
ಹೌದು, ನಾಳೆ ಬೆಳಿಗ್ಗೆ ಸಹ ಆಗ್ತದೆ. ಇವರು ಮಾಡ್ತಾ ಇದ್ದಾರೆ.
ಹಿಟ್ಟು ಗ್ರೈಂಡರಲ್ಲಿ ಇದು ಮಾಡಿ ಕಡ್ದು ತಂದಿದ್ದೇನೆ.
ಈಗ ಗಟ್ಟಿ ಮಾಡ್ತಾ ಇದ್ದೀನಿ.
ನೋಡಿ ಹಿಟ್ಟು ನೋಡಿ ಅಂತ ಇದು ನೋಡಿ ಅವರು ಇದು ಮಾಡ್ತಾ ಇದ್ದಾರೆ, ಮಿಕ್ಸ್ ಮಾಡ್ತಾ ಇದ್ದಾರೆ.
ಇನ್ನು ಸುಮಾರು ಕೆಲಸ ಉಂಟು. ಈಗ ಸಾಂಬಾರು ಮಾಡ್ಲಿಕ್ಕುಂಟು.
ಇದು ನನಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ಎಂತ ಅಂದ್ರೆ ಟೈಮ್ ಆಗ್ತದೆ ತುಂಬಾ ಮಾಡ್ಲಿಕ್ಕೆ ಇದಕ್ಕೆ ಅಲ್ಲ, ಫಾಸ್ಟ್ ಫಾಸ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಟೈಮ್ ಹೋಗ್ತದೆ ಎಲ್ಲ.
ಹ್ಮ್ ಇನ್ನು ಹಬೆಯಲ್ಲಿ ಬೇಯಿಸ್ಲಿಕ್ಕುಂಟು ಅರ್ಧ ಗಂಟೆ.
ಇನ್ನು ಬೇಯಿಸ್ಬೇಕು, ಇನ್ನಾದ್ರೂ ಉಂಡೆ ಮಾಡ್ಬೇಕು, ಮತ್ತೆ ತುಂಬಾ ಕೆಲಸ ಉಂಟು. ಸೊ ಹಾಗೆ ಮತ್ತೆ ಎಂತ ಅದನ್ನು ಎಂತ ಮಾಡ್ಬೇಕು,
ಆ, ಇದು ಶಾವಿಗೆ ಮಣೆಯಲ್ಲಿ ಅದನ್ನು ಒತ್ಲಿ ಒತ್ಲಿಕ್ಕುಂಟು.
ಹೌದು, ಒತ್ಲಿಕ್ಕುಂಟು. ಮತ್ತೆ ಅದನ್ನು ಕರೆಕ್ಟ್ಲಿ ಅವರು ಇದು ಮಾಡ್ತಾರೆ, ಪ್ಲೇಟಲ್ಲಿ ಹಾಕ್ತಾರೆ ಅದು. ಹಾಗೆ ಎಲ್ಲ ತುಂಬಾ ಕೆಲಸ ಉಂಟು ಇದಕ್ಕೆ ಮಾಡ್ಲಿಕ್ಕೆ.
ನೀನು ಇದು ಹೀಗೆ ಹಿಡಿದು ಆಗ್ತದ ನಿಂಗೆ ಗಟ್ಟಿ ಮಾಡ್ಲಿಕ್ಕೆ?
ಎಂತ
ನಿಂಗೆ ಆಗುದಿಲ್ಲಲ್ಲ?
ಗಟ್ಟಿ ಮಾಡ್ಲಿಕ್ಕೆ ಆಗುದಿಲ್ಲ,
ನಾನು ಸಾಂಬಾರಿಗೆ ರೆಡಿ ಮಾಡ್ತೇನೆ ಅಂತ ನೀನು ಇದು ಕೆಲಸ ಮಾಡಿದರೆ.
ಗಟ್ಟಿ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ತುಂಬಾ ಉಂಟಲ್ಲ, ಬೀಳ್ತದೆ. ಮತ್ತೆ ಸ್ವಲ್ಪ ಇದ್ರೆ ಮಾಡ್ಬೋದು.
ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೇನೆ.
ಹೌದು, ಸ್ವಲ್ಪ ಇದ್ರೆ ಮಾಡ್ಬೋದಿತ್ತು, ಇದು ತುಂಬಾ ಉಂಟಲ್ಲ, ಸೊ ಹಾಗೆ ಅದು ಸ್ವಲ್ಪ ಬೀಳ್ಲಿಕ್ಕೆ ಇದು ಉಂಟು. ಯಾಕಂದ್ರೆ ನಾನ್ ಮಾಡಿದ್ರೆ ಅದು ಎಂತ ಆಗ್ತದೆ, ನಂಗೆ ಅದು ಸರಿ ಆಗುದಿಲ್ಲ. ಸೊ ಹಾಗೆ ಹಾಗೆ ಹೌದು,
ಕೈಗೆಲ್ಲ ತಾಗಿದ್ರೆ ಮತ್ತೆ ನಿಂಗೆ ಅಭ್ಯಾಸ ಇಲ್ಲ ಅಲ್ಲ, ಮತ್ತೆ ತುಂಬ ಗಟ್ಟಿ ಉಂಟು ಇದು.
ಗಟ್ಟಿ ಆಗ್ತದಲ್ಲ ಅದು.
ಅದು ಎಂತ ತಳ ಹಿಡಿಬಾರ್ದು,
ಹ್ಮ್
ತಳ ಹಿಡಿದ್ರೆ ಅದು ಇದಾಗ್ತದೆ, ಕರಚಿ ಹೋಗ್ತದೆ,
ಹ್ಮ್ ಸೊ ಹಾಗೆ ಅವರು ಇದು ಮಾಡ್ತಾ ಇದ್ದಾರೆ. ನೋಡಿ ಅಂತ ಎಷ್ಟು ಕೆಲಸ ಉಂಟು ಇದ್ರಲ್ಲಿ.
ಸ್ವಲ್ಪ ಸಮಯ ಹೋಗ್ತದೆ, ಟೈಮ್ ಸಹ ತಾಕ್ಸಿ ಇದಾಗ್ತದೆ, ಟೈಮ್ ಹೋಗ್ತದೆ, ಬೇಗ ಬೇಗ ಆಗುದಿಲ್ಲ.
ಹೌದು, ತುಂಬಾ ಸಮಯ ಹೋಗ್ತದೆ. ಮತ್ತೆ ಮತ್ತೆ ಕಾಲೇಜ್ ನಮ್ಗೆ ಶುರುವಾಗಿದೆ, ಒಂದು ನಾಲ್ಕು ದಿವಸ ಐದು ದಿವಸ ಆಯ್ತು ಕಾಲೇಜ್ ಶುರುವಾಗಿ. ಎಲ್ಲ
ಹೇಗೆ ಆಗ್ತದೆ ಈಗ ಫೈನಲ್ ಇಯರ್?
ಹಾ ಸ್ವಲ್ಪ ಡಿಫಿಕಲ್ಟ್ ಉಂಟು, ಇನ್ನು ನೋಡ್ಬೇಕು. ತುಂಬಾ ಕೋರ್ಸಸ್ ಎಲ್ಲ ಜಾಯಿನ್ ಆಗ್ಬೇಕು. ಮತ್ತೆ ಎಂತ ಹೇಳ್ತಾರೆ, ಆ ಅದರಲ್ಲಿ ಸಹ ತುಂಬ ಸಿಲೆಬಸ್ ಎಲ್ಲ ಓದಲಿಕ್ಕೆ ತುಂಬ ಉಂಟು. ನಮ್ಮದು ಸಿಲೆಬಸ್ ಬಿಟ್ಟು ಇನ್ನೊಂದು ಕೋರ್ಸ್ ಮಾಡಲಿಕ್ಕೆಲ್ಲ ಉಂಟು. ಹಾಗೆ
ಎಂತ ಮೊನ್ನೆ ಎಂತ ಹೇಳ್ತಾ ಇದ್ದಿ ನೀನು? ಎಕ್ಸ್ಟ್ರಾ ಎಂತದ ಕಂಪಲ್ಸರಿ
ಕೋರ್ಸ್ ಮಾಡಬೇಕು.
ಅಲ್ಲ, ಎಂತದ
ಹೌದು, ಕೋರ್ಸ್ ಮಾಡ್ಲಿಕ್ಕೆ ಉಂಟು.
ಇಂಟರ್ನ್ಶಿಪ್ ಎಂತದ ಮಾಡ್ಲಿಕ್ಕೆ ಉಂಟಂತ ಹೇಳ್ತಾ.
ಹೌದು, ಹೇಳ್ತಾ ಇದ್ದೆ ನಾನು, ಹೇಳಿಲ್ಲ, ಇನ್ನು ಹೇಳಬೇಕು ಉಂಟಂತ ಹೇಳ್ತಾರೆ. ಸೀನಿಯರ್ಸ್ ಹೋಗಿದ್ರಂತೆ ಇಂಟರ್ನ್ಶಿಪ್, ಮತ್ತೆ ಗೊತ್ತಿಲ್ಲ ಎಂತ ಹೇಳ್ತಾರಂತ. ಅದು ಎಂತ ಗೊತ್ತಾ, ನಮಗೆ ಲಾಸ್ಟ್ ಸಿಕ್ಸ್ ಸೆಮ್ಮಿಗೆ ಅದು ಮಾರ್ಕ್ಸ್ ಸಿಗುದಂತೆ ಅದು.
ಹ್ಮ್ ಹ್ಮ್
ಸೊ ಹಾಗೆ ನಮಗೆ ಅದೊಂದು ಮತ್ತೆ ಕೋರ್ಸ್ ಒಂದು ಮಾಡ್ಲಿಕ್ಕೆ ಉಂಟು ಎಕ್ಸ್ಟ್ರಾ.
ಹ್ಮ್
ಸೊ ಅದು ಮಾಡಿದ್ರೆ ನಮಗೆ ಸ್ವಲ್ಪ ಮಾರ್ಕ್ಸ್ ತುಂಬ ಜಾಸ್ತಿ ಬರ್ತದೆ ಇಂಟರ್ನಲ್ಸ್ ಎಲ್ಲ.
ಹ್ಮ್
ಸೊ ಹಾಗೆ ಅಂತೆ. ಸೊ ಹಾಗೆ ಅವರು
ನಾವು ಕಲಿಯುವಾಗ ಅದೆಲ್ಲ ಏನಿರ್ಲಿಲ್ಲ, ಪ್ರಾಜೆಕ್ಟ್ ಇಂಟರ್ನ್ಶಿಪ್ ಅದೆಲ್ಲ ಏನಿರ್ಲಿಲ್ಲ.
ಇದು ಅಸೈನ್ಮೆಂಟ್ಸ್ ಆದ ಅದು ಸಹ ಎಕ್ಸ್ಟ್ರಾ ಉಂಟು, ಪ್ರೆಸೆಂಟೇಶನ್ಸ್ ಅದು ಸಹ ಇರುದೇ, ಅದು ಇರುದೇ.
ಹ್ಮ್ ಹಾ, ಅದು ಒಳ್ಳೇದು. ಪ್ರೆಸೆಂಟೇಶನ್ ಎಲ್ಲ ಇದ್ರೆ ನಿಮ್ಗೆ ಇನ್ ಫ್ಯೂಚರ್ ಅಲ್ಲಿ ಒಳ್ಳೇದು, ಇದು ಇಂಟರ್ವ್ಯೂ ಎಲ್ಲ ಕೊಡುವಾಗ.
ಹೌದು, ಹಾಗೆ ಹಾ ಫ್ಯೂಚರಿಗೆಲ್ಲ ಒಳ್ಳೇದೌದು ಅದು ಸಹ ಹಾಗೆ. ಮತ್ತೆ
ಇನ್ನೊಂದು ಒಂದು ರಾಶಿ ಕೆಲಸ ಉಂಟು. ನಾನು ಎಂತ ಕುಶಾಲ್ ಮಾತನಾಡುದು, ನನಗೆ ನಾನು ನಂದು ಕೆಲಸದೇ ಟೆನ್ಷನ್ ಆಗ್ತದೆ. ಇನ್ನು ಸಾಂಬಾರು ಮಾಡಬೇಕು, ಒಂದು ರಾಶಿ ಕೆಲಸ ಉಂಟು.
ನೋಡಿ ಗಟ್ಟಿ ಆಯ್ತು ನೋಡಿ ಅಂತೆ, ಎಷ್ಟು ಗಟ್ಟಿ ಆಗ್ತದೆ,
ನಾಳೆ ಚೂಡಿ ಪೂಜೆಗೆ ಎಲ್ಲ ರೆಡಿ ಮಾಡ್ಬೇಕಿನ್ನು, ಚೂಡಿ ಎಲ್ಲ ಕಟ್ಲಿಕ್ಕೆ ಉಂಟು.
ಎಷ್ಟು ಗಟ್ಟಿ ಮಾಡ್ಲಿಕ್ಕೆ ಉಂಟಾ.
ಮತ್ತೆ ಗಟ್ಟಿ ಮಾಡಬೇಕು, ಮತ್ತೆ ಗಟ್ಟಿ ಮಾಡಲಿಲ್ಲ ಅಂದ್ರೆ ಉಂಡೆ ಹೇಗೆ ಮಾಡೋದು ನೀನು? ಉಂಡೆ ಮಾಡಬೇಕಲ್ಲ.
ಇನ್ನು ಇನ್ನು ಉಂಡೆ ಸಹ ಮಾಡ್ಬೇಕು ನಾನು. ಮತ್ತೆ ಇದು ಎಂತ
ಸ್ವಲ್ಪ ಗ್ಯಾಸ್ ಫ್ಲೇಮ್ ದೊಡ್ಡದಾದ್ರೆ ಅದು ಇದು ಖರ್ಚಿ ಹೋಗ್ತದೆ.
ಸಿಮ್ಮಲ್ಲಿ ಮಾಡ್ಬೇಕಾ?
ಮೀಡಿಯಂ ಸಿಮ್ಮಲ್ಲ, ಮೀಡಿಯಂ ಮೀಡಿಯಂ ಅಲ್ಲಿ ಇಡಬೇಕು.
ಮೀಡಿಯಂ ಅಲ್ಲಿ ಮಾಡ್ಬೇಕು ಹಾಗೆ.
ಚೂರು ಸ್ವಲ್ಪ ಜೋರು ಇದು ಫಾಸ್ಟ್ ಇಟ್ಟರೆ
ಹ್ಮ್
ಸ್ವಲ್ಪ ಇದು ಕರಚಿ ಹೋಗ್ತದೆ, ಅದಕ್ಕೆ ಕಷ್ಟ ಆಗ್ತದೆ ಮಾಡುವಾಗ. ಗಟ್ಟಿ ಅಂದರೆ ತುಂಬ ಗಟ್ಟಿ ಆಯಿತು.
ಹ್ಮ್ ಅದು ಹ್ಮ್
ಇಷ್ಟೇ ಆಗಬೇಕು, ಆಯ್ತಿದು. ಇನ್ನು ಉಂಡೆ ಕಟ್ಟಲಿಕ್ಕುಂಟು, ಉಂಡೆ ಮಾಡಬೇಕು, ನಂತರ ಹಬೆಯಲ್ಲಿ ಬೇಯಿಸಬೇಕು. ಆಫ್ ಮಾಡಿದೀನಿ ಗ್ಯಾಸ್.
ಹ್ಮ್ ಸೊ ಇದಾಯ್ತಂತೆ. ಇನ್ನು ಇದು
ನಾನು ಸಾಂಬಾರಿಗೊಂದು ರೆಡಿ ಮಾಡ್ತೇನೆ.
ಉಂಡೆ ಮಾಡ್ಬೇಕಂತೆ ಇದ್ರದ್ದು. ಇನ್ನು ನಾನು ಕೂತ್ಕೊಳ್ಬೇಕು ಉಂಡೆ ಮಾಡಲಿಕ್ಕೆ. ಸೊ ಅವರಿಗೆ ಹೆಲ್ಪ್ ಸಹ ಮಾಡಬೇಕು ಸ್ವಲ್ಪ. ಸೊ ಹಾಗೆ ಮತ್ತೆ ಸಿಗುವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.